ನಮಸ್ತೆ ವೀಕ್ಷಕರೇ, Raj Fort City YouTube ಚಾನಲ್ಗೆ ಸ್ವಾಗತ. ವೀಕ್ಷಕರೇ, ಒಂದು ಎರಡು ಸಾವಿರದ ಇಪ್ಪತ್ತೆರಡು ಮಾಡಲು ಸಿಂಗಲ್ ಓನರ್ ಗಾಡಿ, ತುಂಬ ಕಡಿಮೆ ಓಡಿರೋಂಥ ಒಂದು ಗಾಡಿ ಸೇಲಿಗೆ ಬಂದಿದೆ ವೀಕ್ಷಕರೇ, ಮಾರುತಿ alto ಕಾರು. ಈ ಗಾಡಿದು ಡೀಟೇಲ್ಸ್ ಎಲ್ಲ ಬೇಕಂದರೆ ವಿಡಿಯೋನ ಆದಷ್ಟು ಪೂರ್ತಿಯಾಗಿ ನೋಡಿ, ನಿಮಗೆ ಪೂರ್ತಿಯಾಗಿ ಮಾಹಿತಿ ಸಿಗುತ್ತೆ ಅಂತಲೇ ಹೇಳ್ಬೋದು. ಮಾಹಿತಿ ಎಲ್ಲ ಕೇಳ್ಕೊಂಡಾದ್ಮೇಲೆ ಗಾಡಿ ಏನಾದರೂ ನಿಮಗೆ ಬೇಕು ಅನ್ಸಿದ್ರೆ ಈ ವಿಡಿಯೋ ಕೆಳಗಡೆನೆ ಟೈಟಲಲ್ಲಿ ಸಂಪರ್ಕಿಸಿ ಅಂತೇಳಿ ಗಾಡಿಯವ್ರದ್ದು ಕಾಂಟ್ಯಾಕ್ಟ್ ನಂಬರ್ ಇರುತ್ತೆ, ನೀವು ಡೈರೆಕ್ಟ್ ಅವರು ಸಹ ಕಾಂಟ್ಯಾಕ್ಟ್ ಮಾಡ್ಕೊಬೋದು. ಇನ್ನು ಈ ಗಾಡಿ ಡೀಟೇಲ್ಸ್ನ ಗಾಡಿಯವರು ತಿಳಿಸಿದ್ದಾರೆ, ಅವ್ರಿಗೆ ಏನೇನು ಹೇಳಿದಾರೆ ಅಂತೇಳಿ ಒಂದು ಆಡಿಯೋನ ಪ್ಲೇ ಮಾಡ್ತೀನಿ. ಆದಷ್ಟು ವಿಡಿಯೋನ ಪೂರ್ತಿಯಾಗಿ ನೋಡಿ. ಆ, ನಮ್ಮ ಯೂಟ್ಯೂಬ್ ಚಾನಲ್ ಯಾರಾದ್ರೂ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. ಯಾವುದು ಮಾರುತಿ ಆಲ್ಟೋನದು?
ಹೌದು ಸರ್, alto.
ಓಕೆ, ಯಾವುದು ಸರ್ ಮಾಡಲದು?
ಮಾಡಲು twenty two sir, twenty two.
ಎರಡು ಸಾವಿರದ ಇಪ್ಪತ್ತೆರಡಾ?
ಹೌದು ಸರ್, ಮೂರು ವರ್ಷ ಆಗಿದೆ.
ಹಾಂ.
ಇ ಎಮ್ I ಎಲ್ಲ ಫಿಫ್ಟಿ ಪರ್ಸೆಂಟ್ ಕಟ್ಟಿದ್ದೀನಿ ಸರ್, ಇನ್ನೊಂದು ಫಿಫ್ಟಿ ಪರ್ಸೆಂಟ್ ಇದೆ.
ಹ್ಞೂ.
ಇನ್ನೊಂದು ಅದರಲ್ಲಿ ನಾನು ಸರ್ ಗೂಗಲಲ್ಲಿ ಸರ್ಚ್ ಮಾಡಿ ನೋಡಿದಾಗ ಒಂದು ಎರಡು ಅರವತ್ತೆರಡು ತೋರಿಸ್ತೈತೆ ಸರ್ ಈಗ ಕರೆಂಟ್ ಬ್ಯಾಲೆನ್ಸ್ ಅದರಲ್ಲಿ.
ಓಕೆ.
ಈಗ ಮಾಡಲು ಬಂದ್ಬಿಟ್ಟು ಅದು ಆ, ಇದು ಓನರ್ ಬಂದ್ಬಿಟ್ಟು ಸಿಂಗಲ್, ನಾನು ಒಬ್ಬನೇ ಸರ್ ಅದಕ್ಕೆ.
ಹ್ಞೂ.
ಮತ್ತು ಮತ್ತೇನು ಬೇಕು ಸರ್ ಡೀಟೇಲ್ಸು?
ಕಿಲೋಮೀಟ್ರ್ ಎಷ್ಟು ಹೊಡಿದೆ ಸರ್?
ಕಿಲೋಮೀಟ್ರು ಹದಿಮೂರು ಸಾವಿರದ ಆರುನೂರು ಚಿಲ್ಲರೆ ಓಡಿದೆ ಸರ್.
ಅಷ್ಟೇನಾ?
ಅಷ್ಟೇ ಸರ್ ಓಡಿದ್ದು. ನಾನು ಒಂದು ವರ್ಷ ರನ್ನಿಂಗೇ ಮಾಡಲಿಲ್ಲ ಸರ್. ನಾವು ಏನು ಗೊತ್ತಾ, ಫೈನಾನ್ಸ್ ಕೆಲಸ ಮಾಡೋದಾ, ಒಂದು ವಾರಕ್ಕೆ ಒಂದು ಸಲ ಸಂಡೇ ದಿವಸ ನಾವು ತಗೊಂಡೋಗ್ತೀವಿ.
ಹ್ಞೂ.
ಅದೇ ಸಿಟಿಯಲ್ಲೇ ಒಂದು ಸ್ವಲ್ಪ ಅಲ್ಲಿ ಇಲ್ಲಿ ಅಂತ ಸ್ವಲ್ಪ ಯಾವಾಗಾನ ಒಂದು ಸಲ ಲಾಂಗ್ ಟ್ರಿಪ್ ಹೋಗ್ತೀವಿ ಅಷ್ಟೇ ಸರ್.
ಹ್ಞೂ ಹ್ಞೂ
ಅದು ಬಿಟ್ಟರೆ ನಾವೆಲ್ಲೂ ರಫ್ ಯೂಸ್ ಮಾಡೇ ಇಲ್ಲ ಅದು ಗಾಡಿ.
ಹ್ಞೂ. ಓಕೆ, ಈಗ ಹದಿಮೂರು ಸಾವಿರ ಅಂದರೆ ಶೋರೂಮ್ ಹಿಸ್ಟ್ರಿ ಇದೆಯಾ ಪೂರ್ತಿ?
ಹೌದು ಸರ್, ಶೋರೂಮ್ ಹಿಸ್ಟ್ರಿನೇ ಇರೋದು.
ಹ್ಞೂ ಹ್ಞೂ ಹ್ಞೂ.
ನಮ್ಮ ಹತ್ರ ಎಲ್ಲ ಶೋರೂಮಿಂದ ನಾವು ಸರ್ವಿಸ್ ಮಾಡಿಸಿರೋದು, ಎಲ್ಲ ಶೋರೂಮ್ ಹಿಸ್ಟ್ರಿನೇ ಇರೋದು.
ಹ್ಞೂ.
ನಾವೆಲ್ಲೂ ಕೂಡ ಹೋಗಿ ಹೊರಗಡೆ ಎಲ್ಲೂ ಸರ್ವಿಸ್ ಮಾಡಿಸಿಲ್ಲ.
ಓಕೆ. ಹ್ಞೂ, ಎಲ್ಲ ಶೋರೂಮ್ ಟೈರಾಗಿ ಇರೋದು?
ಹೌದು ಸರ್.
ನೀವು ಎಷ್ಟು ಪರ್ಸೆಂಟ್ ಇರ್ಬೋದು ಸರ್ ಇನ್ನೂ ಅರ್ಧ ಅರ್ಧ ಗಾಡೀಲಿ?
ಸರ್?
ಇವಾಗ ಪರ್ಸೆಂಟೇಜ್ ಎಷ್ಟು ಇರ್ಬೋದು ಟೈರ್ ಪರ್ಸೆಂಟೇಜು?
ಟೈರ್ ಪರ್ಸೆಂಟೇಜ್ ಅದು ನಮಗೆ ಗೊತ್ತಾಗಲ್ಲ ಸರ್, ಅದು ಟೈರ್ percentage
ಅಲ್ಲ, ಏನೋ ಒಂದು ಅರ್ಧ ಇರ್ಬೋದಾ, ಒಂದು ಕಾಲು ಭಾಗ ಇರ್ಬೋದಾ?
fifty ಪ ಫಿಫ್ಟಿ ಪರ್ಸೆಂಟ್ ಎಬೋವ್ ಇದೆ ಸರ್ ಅದು ಟೈರ್.
ಓಕೆ.
ನಾವು ಅದು ರನ್ ಆಗಿಲ್ಲಲ್ಲ ಸರ್ ಜಾಸ್ತಿ, ಹಂಗಾಗಿ ಸೆವೆಂಟಿ ಫೈವ್ ಪರ್ಸೆಂಟ್ ಇದೆ ಸರ್ ಟೈರು.
ಹ್ಞೂ ಹ್ಞೂ ಹ್ಞೂ. ಓಕೆ, ಈಗ ಗಾಡಿ ಪ್ಯೂರ್ ಪೆಟ್ರೋಲಾ?
ಹೌದು, ಹ್ಞೂ ಹೌದು sir, pure petrol plus C N G add ಮಾಡ್ಕೋಬೋದು.
ಸಿ ಎನ್ ಜಿ ಇದೆಯಾ ಅಥವಾ ಹೆಂಗೆ ಅದು?
ಸಿ ಎನ್ ಜಿ ಆ್ಯಡ್ ಮಾಡ್ಕೋಬೋದು ಅಂತ ಹೇಳಿದ್ದಾರೆ ಸರ್ ಅವರು, ಬಟ್ ಇಲ್ಲ.
ಹಾಂ. ಬಟ್ ಆರ್ ಸಿ ಕಾರ್ಡಲ್ಲಿ ಏನಾದರೂ ಇದೆಯಾ?
ಹಾಂ ಸರ್, ಆರ್ ಸಿ ಕಾರ್ಡಲ್ಲಿ ಇದೆ ಅದು.
ಆರ್ ಸಿ ಕಾರ್ಡಲ್ಲಿ ಸಿ ಎನ್ ಜಿ.
ಹಾಂ, ಸಿ ಎನ್ ಜಿ ಕೂಡ ಆ್ಯಡ್ ಮಾಡ್ಕೋಬೇಕು ಅಂತ ಆರ್ ಸಿ ಕಾರ್ಡಲ್ಲಿ ಅನ್ನೋದು ಅದು ನನಗೆ ಶೋರೂಮಿಂದ ಕೊಡಬೇಕಾದ್ರೆ ಅವ್ರು ಹೇಳಿದರು, ಬಟ್ ಆರ್ ಸಿ ಕಾರ್ಡಲ್ಲಿ ನಾನು ಚೆಕ್ ಮಾಡಿಲ್ಲ ಸರ್.
ಹಾಂ ಹಾಂ. ಓಕೆ ಓಕೆ ಓಕೆ, ಈಗ A C power steering power ಎಲ್ಲ ವರ್ಕಿಂಗ್ ಇದಾವಲ್ಲ?
ಹಾಂ ಹೌದು ಸರ್, ವರ್ಕಿಂಗ್ ಇದೆ, ಎಲ್ಲ ವರ್ಕಿಂಗ್ ಇದೆ ಸರ್.
ಸೀಟು ಎಲ್ಲ ಸೀಟೆಲ್ಲ ಶೋರೂಮಾ?
ಹೌದಾ ಸರ್, ಶೋರೂಮಿಂದ ಸೀಟು ಶೋರೂಮಲ್ಲೇ ನಾನು ಇದು ಮಾಡಿಸಿದ್ದು.
ಓಕೆ. ಹ್ಞೂ.
ವಾರಂಟಿ ಗ್ಯಾರಂಟಿ ಎಲ್ಲ ಅದಕ್ಕೆ ಕೊಟ್ಟಿದ್ದರು ಶೋರೂಮಲ್ಲೇ, ಸೀಟಿಗೆ ಎಲ್ಲದಕ್ಕೂ ಪ್ರತಿಯೊಂದು.
ಓಕೆ. ಹ್ಞೂ ಹ್ಞೂ ಹ್ಞೂ.
ನಾವು ಹೊರಗಡೆನೂ ತಗೊಂಡೋಗಿ ಇದು ಮಾಡಿಸಿಲ್ಲ ಸರ್, ಸೀಟ್ ಕವರ್ ಅವೆಲ್ಲ ಎಲ್ಲ ಶೋರೂಮಲ್ಲೇ ಮಾಡಿಸಿದ್ದು.
ಓಕೆ, ಶೋರೂಮಿಂದ ಹೆಂಗೆ ಬಂದಿದೆ ಹಂಗಿದೆ ಗಾಡಿ ಈಗ?
ಹೌದೌದು ಸರ್, ಹೌದು ಸರ್, ಶೋರೂಮಿಂದ ಹೆಂಗೆ ಬಂದಿದೆ ಹಾಗೆ ಇದೆ ಗಾಡಿ.
ಓಕೆ, ಏನು ಮೈಲೇಜ್ ಬರುತ್ತೆ ಸರ್ ಈ ಗಾಡಿ?
ಮೈಲೇಜು ನಮ್ಮದು ಟ್ವೆಂಟಿ ಟೂ ಕೊಡು ಟ್ವೆಂಟಿ ಟೂ ಕೊಡುತ್ತೆ ಸರ್ ಅದು.
ಓಕೆ, ಒಂದು ಇಪ್ಪತ್ತಂತೂ ಬಂದೇ ಬರುತ್ತಲ್ಲ?
ಸ್ವಲ್ಪ ಸಿಟಿಯಲ್ಲಿ, ಹೌದು ಸರ್, ಸಿಟಿಯಲ್ಲಿ ನಾವು ತೊಗೊಂಡು ಹೋಗ್ತೀವಿ ಅಂದರೆ ಇಪ್ಪತ್ತು ಕಿಲೋಮೀಟ್ರ್ ಗ್ಯಾರಂಟಿ ಕೊಡುತ್ತೆ ಸರ್, ಒಂದು ಕಿಲೋಮೀಟ್ರೂ ಕಮ್ಮಿ ಆಗೋಲ್ಲ.
ಹಾಂ.
ಲಾಂಗ್ ಹೋಗ್ತೀವಿ ಅಂದರೆ ಟ್ವೆಂಟಿ ಟೂ ಪಕ್ಕಾ ಕೊಡುತ್ತೆ.
ಓಕೆ.
ಚೆಕ್ ಮಾಡಿದ್ದೀವಿ ಸರ್ ಅದು ನಾವು.
ಓಕೆ ಓಕೆ, ಈಗ ಲೋನ್ ಕ್ಲಿಯರ್ ಮಾಡಿಕೊಡ್ತೀರಾ ಏನು ಹೆಂಗೆ ಸರ್ ಅದು?
ಲೋನು ಅದು ಕ್ಲಿಯರ್ ಮಾಡೋಕ್ಕೇ ನಮಗೆ ಇವಾಗ ಹೆಂಗೆ ಮಾಡೋದು? ಅದೇ ಸರ್, ಅಮೌಂಟ್ ಕೊಟ್ಟರೆ ನಾವು ಕ್ಲಿಯರ್ ಮಾಡಿ ಕೊಡ್ತೀವಿ ಸರ್.
ಓಕೆ, ಅಂದರೆ ನೀವು ಕಂಟಿನ್ಯೂ ಏನು ಕೊಡಲ್ಲ, ಕ್ಲಿಯರ್ ಮಾಡೇ ಕೊಡ್ತೀರಾ?
ಹೌದು ಸರ್, ಕಂಟಿನ್ಯೂ ಏನು ಕೊಡಲ್ಲ.
ಹ್ಞೂ.
ಕಂ ಕಂಟಿನ್ಯೂ ತೊಗೊಳ್ತಾರಂದ್ರೂ ಓಕೆನೇ ಸರ್.
ಹಾಂ ಹಾಂ.
ಕಂಟಿನ್ಯೂ ತೊಗೊಳ್ತಾರಂದ್ರೂ ಅದ್ರ ಮೇಲೆ ನಾವೇನು ಕೇಳ್ತೀವಲ್ಲ ಅದ್ರ ಅಷ್ಟು ಪ್ರೈಸ್ ಕೊಟ್ಟರೆ ಸಾಕು.
ಓಕೆ ಓಕೆ ಅಂದರೆ ಈಗ ಒಂದು ಕಂತು ಎಷ್ಟು ಬರುತ್ತೆ ಗಾಡಿದು?
ನನ್ನದು ಕಂತು ಸರ್, ನಾನು ಸೆವೆನ್ ಇಯರ್ಸಿಗೆ ಮಾಡಿಸಿದ್ದು actually, but four three years complete ಆಗಿದೆ, ಇನ್ನು ಫೋರ್ ಇಯರ್ಸ್ ಇದೆ.
ಓಕೆ.
ಆರು ಸಾವಿರದ ಐನೂರ ಎಪ್ಪತ್ತೇಳು ರೂಪಾಯಿ ಬರುತ್ತೆ.
ಒಂದು ಕಂತು.
ಹೌದು.
ಓಕೆ, ಇನ್ನು ನಾಲ್ಕು ವರ್ಷ ಇದ್ದಾವೆ.
ಹೌದು ಸರ್, ನಾಲ್ಕು ವರ್ಷ ಇದೆ.
ಓಕೆ, ಡಿ ಪಿ ಏನು ಮಾಡಿದೆ ಡೌನ್ ಪೇಮೆಂಟು?
ಡೌನ್ ಪೇಮೆಂಟ್ ನಾನು ಒಂದು ಇಪ್ಪತ್ತಾರು ಮಾಡಿದ್ದೆ ಸರ್.
ಒಂದು ಲಕ್ಷ ಇಪ್ಪತ್ತಾರು ಸಾವಿರ.
ಹೌದು ಹೌದು.
ಈಗ ಯಾರಾದರೂ ಇನ್ ಕೇಸ್ ನಿಮ್ಮ ಲೋಕಲ್ ಸೈಡ್ನವರು ಯಾರಾದರೂ ಲೋನ್ ಕಂಟಿನ್ಯೂ ಕೇಳಿದ್ರೆ ಏನು ಡಿ ಪಿ ಕೇಳ್ತಾರೆ ನೀವು, ಅಂದರೆ ಡೌನ್ ಪೇಮೆಂಟು ನಿಮಗೆ?
ಅಂದರೆ ಸರ್ ಗೊತ್ತಾಗ್ತಿಲ್ಲ.
ಈಗ ನೀವು ಈಗ ಲೋನ್ ಕಂಟಿನ್ಯೂ ಕೊಟ್ಟರೆ ಜನಗಳಿಗೆ ಯಾರಿಗಾದರೂ ನಿಮ್ಮ ಕೈಗೆ ಎಷ್ಟು ಕೊಡಬೇಕಾಗುತ್ತೆ?
ಹಾಂ. ಹ್ಞೂ, ಅದ್ರ ಬಗ್ಗೆ ನನಗೆ ಐಡಿಯಾ ಇಲ್ಲ ಸರ್.
ಓಕೆ, ಈಗ ಫುಲ್ ಕ್ಯಾಶ್ ಏನು ಹೇಳ್ತಾರೆ ಗಾಡಿ ರೇಟು?
Full cash?
ಎಷ್ಟು ಹೇಳ್ತೀರಾ ಗಾಡಿ ರೇಟು ಒಂದೇ?
ಫುಲ್ ಕ್ಯಾಶಿಗೆ ಸರ್, ಅದು ನೀವೇ ನನಗೆ ಹೇಳ್ಕೊಡ್ಬೇಕು ಸರ್, ನನಗೆ ಫುಲ್ ಕ್ಯಾಶಿಗೆ ಏನಂತ ಗೊತ್ತಾಗ್ತಾ ಇಲ್ಲ.
ಹ್ಞೂ
ನಾನಂತೂ ಫೋರ್ ಪಾಯಿಂಟ್ ಫೈವ್ ಲ್ಯಾಕ್ ಅಂತ ಹೇಳ್ತಿದ್ದೀನಿ ಸರ್ ಟೋಟಲ್ ಗಾಡಿಗೆ.
ಹ್ಞೂ ಹ್ಞೂ ಹ್ಞೂ
ಅದರಲ್ಲಿ ಸ್ವಲ್ಪ ಹೆಚ್ಚು ಕಡಿಮೆ ಆಯ್ತು ಅಂದ್ರೂ ನಾನು ಅಕ್ಸೆಪ್ಟ್ ಮಾಡ್ತೀನಿ ಸರ್.
ಓಕೆ, ಅಂದರೆ ನಾಲ್ಕೂವರೆ ಲಕ್ಷ ಹೇಳ್ತಿದ್ರಿ ಈಗ.
ಹೌದು ಹೌದು ಸರ್.
ಓಕೆ, ನಿಮ್ಗೆ ಆನ್ ರೋಡ್ ಎಷ್ಟು ಬಿದ್ದಿದೆ ಸರ್ ಗಾಡಿ ಅವಾಗ?
ನನಗೆ ಐದು ಮೂವತ್ತಕ್ಕೆ ಬಿದ್ದಿತ್ತು ಸರ್ ಅದು ಗಾಡಿ.
ಐದು ಮೂವತ್ತು.
ಆ ಟೈಮಲ್ಲಿ ನಾನು ತೊಗೊಂಡಾಗ ಐದು ಲಕ್ಷದ ಮೂವತ್ತು ಸಾವಿರ ಇತ್ತು.
ಹ್ಞೂ ಹ್ಞೂ
ಸೊ ಐದು ಲಕ್ಷದ ಮೂವತ್ತು ಸಾವಿರ ಅಂದರೆ ಅಲ್ಲಿ ಹತ್ತು ಹತ್ತು ಸಾವಿರ ಡಿಸ್ಕೌಂಟ್ ಕೊಟ್ಟಿದ್ದರು, ಐದು ಐದು ಇಪ್ಪತ್ತಕ್ಕೆ ನಮಗೆ ಕೊಟ್ಟಿದ್ದಿದ್ದು.
ಹ್ಞೂ
ಈಗ ಅಂದರೆ ಶೋರೂಮ್ ಶೋರೂಮ್ ರೇಟ್ ಇನ್ನೂ ಜಾಸ್ತಿ ಆಗಿದೆ ಸರ್ ಅದು.
ಅಲ್ಲ, ಈಗ ಬಿಡಿ, ನೀವು ತೊಗೊಂಡಿರೋದು ರೇಟಲ್ಲೇ ಹೇಳ್ಬೇಕು, ಯಾಕಂದರೆ ನಿಮ್ಮದು ಮಾಡಲು ಅದೇ ಮಾಡಲಲ್ವಾ?
ಹಾಂ ಹಾಂ ಹೌದು ಹೌದು ಸರ್, ಹೌದು ಹೌದು ಸರ್, ಅದೇ ಮಾಡಲು.
ಓಕೆ, ಹಂಗಾಗಿ ಈಗ ನೀವು ಅಷ್ಟು ಕಮ್ಮಿ ಮಾಡಿದ್ರೆ ಬೇಗ ಸೇಲ್ ಆಗಲ್ಲ ಗಾಡಿ, ನೋಡಿ ಯೋಚನೆ ಮಾಡಿ.
ಹಾಂ.
ಯಾಕಂದರೆ ಇನ್ನೂ ಸ್ವಲ್ಪ ಕಡಿಮೆ ಮಾಡಿದರೆ ಆದಷ್ಟು ಬೇಗ ಸೇಲ್ ಆಗೋ ಚಾನ್ಸ್ ಇರುತ್ತೆ.
ಹೌದಾ? ಎಷ್ಟಕ್ಕೆ ನಾನು ಮಾಡ್ಬೋದು ಅಂತ ಐಡಿಯಾಸ್ ನೀವೇ ಕೊಡಿರಿ ಸರ್.
ಇಲ್ಲ ಸರ್, ಈಗ ನಾವು ಡೈರೆಕ್ಟಾಗಿ ಗಾಡಿ ನೋಡೋರಿಲ್ಲ, ಕರೆಕ್ಟಾ?
ಹಾಂ.
ಈ ಗಾಡಿ ಕಂಡೀಷನ್ ಹೆಂಗಿದೆ ಅಂತ ನಮ್ಗೆ ಗೊತ್ತಿರಲ್ಲ.
ಹಾಂ ಸರ್.
ಏನು ಜಸ್ಟ್ ಫೋನಲ್ಲಿ ಮಾತಾಡೋದು ಅದು ಅಷ್ಟೊಂದು ಸರಿ ಕಾಣಲ್ಲ.
ಹಾಂ ಹಾಂ.
ಈಗ ಕಸ್ಟಮರ್ಗಳು ಬಂದರೆ ಡೈರೆಕ್ಟಾಗಿ ಫಸ್ಟಲ್ಲಿ ಗಾಡಿ ವಿಸಿಟ್ ಮಾಡಿಬಿಟ್ಟು ಗಾಡಿ ಕಂಡೀಷನು ಪ್ರತಿಯೊಂದೆಲ್ಲ ಚೆಕ್ ಮಾಡಿಕೊಂಡು, ಅದ್ರಾಗೂ ಸಿಂಗಲ್ ಓನರ್ ಅಂದ್ರೆ ಹದಿಮೂರು ಸಾವಿರ ಓಡಿದೆ, ಏನು ಸಮಸ್ಯೆ ಇರಲ್ಲ.
ಹಾಂ.
ಒಂದು ಹೆಚ್ಚು ಕಮ್ಮಿ ಮಾಡಬೇಕಾಗುತ್ತೆ ನೀವು, ನಾಲ್ಕೂವರೆ ಅಂದರೆ ಆಗೋದಿಲ್ಲ.
ಹಾಂ.
ಯಾಕಂದರೆ ಇಪ್ಪತ್ತೆರಡು ಮಾಡಲಂದರೆ ಈಗ ಹೆಚ್ಚು ಕಮ್ಮಿ ಹತ್ತತ್ರ ಮೂರು ವರ್ಷ ಕಂಪ್ಲೀಟ್, ನಾಲ್ಕನೇ ವರ್ಷ ಅಲ್ವಾ?
ಹ್ಞೂ.
ಹಂಗಾಗಿ ನೋಡಿ, ಒಂದು ನಾಲ್ಕು ವರ್ಷದ ಗಾಡಿ ಅಂದರೆ ನೀವು ಬರೀ ಅದೇ ಹ್ಞೂ ಇನ್ನೂ ನಾಲ್ಕು ವರ್ಷ ಬರುತ್ತಲ್ಲ ಸರ್.
ಹ್ಞೂ ನಾಲ್ಕಲ್ಲ ಸರ್, ಮೂರು ವರ್ಷದ ಗಾಡಿ, ಮೂವತ್ತಾರು ತಿಂಗಳಾಗಿದೆ ಅಷ್ಟೇ.
ಓಕೆ, ನೋಡಿ ಒಂದು ಸ್ವಲ್ಪ ಹೆಚ್ಚು ಕಮ್ಮಿ ಮಾಡಿಕೊಡಿ.
ನಾಲ್ಕು. ಹಾಂ.
ಈಗ ಜನಗಳು ಕಾಲ್ ಮಾಡ್ತಾರೆ ನಿಮಗೆ ನೆಕ್ಸ್ಟ್ ನಾವು ಅಪ್ಡೇಟ್ ಮಾಡಿದ ತಕ್ಷಣ.
ಹಾಂ ಸರ್.
ಓಕೆನಾ? ನೀವು ನಾಲ್ಕೂವರೆ ಅಂದರೆ ಕಮ್ಮಿ, ಸ್ವಲ್ಪ ಕಮ್ಮಿ ಮಾಡಿ, ಯಾಕಂದರೆ ಅದೇ ಅದೇ ರೇಟಿಗೆ ಹೋಗಲ್ಲ ಗಾಡಿ.
ಇಲ್ಲ ಸರ್, ನಾನು ಹೆಚ್ಚು ಕಡಿಮೆ ಮಾಡ್ತೀನಿ ಅಂತಲೇ ಹೇಳಿದ್ದು ಸರ್ ನಾನು.
ಹ್ಞೂ
ಯಾಕಂದರೆ ಹೇಳಿದ್ದ ಹೇಳಿದ್ದ ಮಾತೇ ಯಾವತ್ತೂ ಆಗಲ್ಲ ಸರ್, ಸ್ವಲ್ಪ ಹೆಚ್ಚು ಕಡಿಮೆ ಆಗೇ ಆಗುತ್ತೆ ವ್ಯಾಪಾರ ಅಂದಮೇಲೆ.
ಹ್ಞೂ
ನಾನೇನು ಅಷ್ಟಕ್ಕೇ ಕೂರಲ್ಲ ಸರ್, ಬಟ್ ಸ್ವಲ್ಪ ಒಂದು ರೇಂಜಿಗೆ ಬಂದರು ಅಂದರೆ ನಾನು ಅಲ್ಲಿಗೆ ನಾನು ನಾನು ಕೂಡ ಇದು ಮಾಡ್ತೀನಿ ಸರ್.
ಓಕೆ ಸರ್, ಆಯ್ತು, ಖಂಡಿತ. ಕಾಂಟ್ಯಾಕ್ಟ್ ನಂಬರ್ ಇದೆ ಹಾಕಿಲ್ಲ?
ಹ್ಞೂ ಹಾಂ ಸರ್, ಹಾಕಿರಿ, ಇದೇ ನಂಬರ್ ಹಾಕಿರಿ.
ಗಾಡಿ ಇರೋದೆಲ್ಲಿ ಸರ್ ಲೊಕೇಶನ್ನು?
ಲೊಕೇಶನ್ ನಂದು ಗಾಡಿಯಿಂದ ಇರೋದು ಬಂದ್ಬಿಟ್ಟು ಇದು shivamogga ನಿಯರ್ ರೈಲ್ವೆ ಸ್ಟೇಷನ್ ಹತ್ರ ಅಮೀರ್ ಅಹಮದ್ ಕಾಲೋನಿ ಅಂತ.
ಹ್ಞೂ ಓಕೆ.
ಅಲ್ಲಿ ಅಮೀರ್ ಅಹಮದ್ ಕಾಲೋನಿ, ಮಸೀದಿ ಬೀದಿ.
ಹ್ಞೂ ಹ್ಞೂ ಸರಿ ಸರ್, ಆಯ್ತು.
ಹಾಂ. ಆಸಿ ಆಸಿಫಣ್ಣನ ಅಂಗಡಿ ಅಂತ ಇದೆ ಸರ್ ಒಂದು.
ಕಾನ್ ಹ್ಞೂ
ಅಲ್ಲಿ ಮಸೀದಿ ಬೀದಿ ಲಾಸ್ಟ್ ಡೆಡ್ ಎಂಡ್ ನಮ್ಮದು ಮನೆ.
ಓಕೆ ಸರ್, ಆಯ್ತು. ಕಾಂಟ್ಯಾಕ್ಟ್ ನಂಬರ್ ಹಾಕಿರ್ತೀನಿ, ಕಾಲ್ ಬರ್ತವೆ ನಾಳೆಯಿಂದ.
ಮಸೀದಿ ಬೀದಿಯಲ್ಲಿ. ಹಾಂ.
ಸ್ವಲ್ಪ ನೋಡಿ ಹೆಚ್ಚು ಕಮ್ಮಿ ಮಾಡಿಕೊಡಿ, ಓಕೆನಾ?
Okay sir.
Okay. ಕೇಳಿಸ್ಕೊಂಡ್ರಲ್ಲ ವೀಕ್ಷಕರೇ, ಇದಿಷ್ಟು ಈ ಗಾಡಿ ಬಗ್ಗೆ ಗಾಡಿಯವರ ಮಾಹಿತಿ ಕೊಟ್ಟಿದ್ದಾರೆ. ನಿಮಗೆ ಇನ್ನೂ ಏನಾದರೂ ಹೆಚ್ಚಿನ ಮಾಹಿತಿ ಬೇಕು ಅಂದರೆ ಈ ವಿಡಿಯೋ ಕೆಳಗಡೆ ಟೈಟಲಲ್ಲಿ ನೋಡಿ ಸಂಪರ್ಕಿಸಿ ಅಂತೇಳಿ ಗಾಡಿಯವ್ರದ್ದೇ ಕಾಂಟ್ಯಾಕ್ಟ್ ನಂಬರ್ ಹಾಕಿರ್ತೀವಿ. ನೀವು ಡೈರೆಕ್ಟಾಗಿ ಅವರು ಸಹ ಕಾಂಟ್ಯಾಕ್ಟ್ ಮಾಡಿ ಗಾಡಿ ಬೇಕು ಅನ್ಸಿದ್ರೆ ತೊಗೊಬೋದು. ಆದಷ್ಟು ಒಂದ್ಸತಿ ಡೈರೆಕ್ಟ್ ವಿಸಿಟ್ ಮಾಡಿ ಪ್ರತಿಯೊಂದು ಚೆಕ್ ಮಾಡ್ಕೊಂಡು ಗಾಡಿ ತೊಗೊಳ್ಳಿ ಅಂತ ಹೇಳ್ಬೋದು ವೀಕ್ಷಕರೇ. ಇನ್ನು ಇದೇ ಥರ ನಿಮ್ಮದು ಯಾವ್ದಾದ್ರು ಗಾಡಿ ಸೇಲ್ಗಿತ್ತಂದರೆ ನಮ್ಮ ಯೂಟ್ಯೂಬ್ ಚಾನಲ್ ಕಡೆಯಿಂದ ಸೇಲ್ ಮಾಡ್ಕೊಂಬೇಕಂದ್ರೆ ಆ ಸೇಲ್ಗಿರೋ ಗಾಡಿದು ಒಂದು ಐದಾರು ಫೋಟೋಸ್ ಕ್ಲಿಯರ್ ತೆಗೆದುಬಿಟ್ಟು ನೀವು ನಮಗೆ ಗಾಡಿ ಫೋಟೋಸ್ನ ವಾಟ್ಸಪ್ಪಲ್ಲಿ ಸೆಂಡ್ ಮಾಡಿದ್ರೆ ಸಾಕು ವೀಕ್ಷಕರೇ. ನೀವು ಕಾಲ್ ಮಾಡೋ ಅವಶ್ಯಕತೆ ಏನಿರೋದಿಲ್ಲ ನಮ್ಮ ಯೂಟ್ಯೂಬ್ ಚಾನಲ್ಗೆ. ನೀವು ಜಸ್ಟ್ ಫೋಟೋಸ್ ಕಳಿಸಿದ್ರೆ ಸ್ವಲ್ಪ ಸಮಯ ನಂತರ ನಾವೇ ನಿಮಗೆ ಕಾಲ್ ಮಾಡಿಬಿಟ್ಟು ಗಾಡಿದ ಡೀಟೇಲ್ಸ್ ಎಲ್ಲ ತಿಳ್ಕೊಂಡು ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡ್ತೀವಿ ಅಂತ ಹೇಳ್ಬೋದು. ಇನ್ನು ನಿಮಗೆ ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ಬೇಕು, ಗಾಡಿ ಫೋಟೋಸ್ ಎಲ್ಲ ಕಳಿಸ್ಬೇಕಂದ್ರೆ ನೋಡಿ ಇವಾಗ ಸ್ಕ್ರೀನ್ ಮೇಲೆ ಕಾಣಿಸ್ತಿರೋದ್ರೆ ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ. ದಯವಿಟ್ಟು ಈ ನಂಬರ್ಗೆ ಯಾರೂ ಕಾಲ್ ಮಾಡಿಬಿಡಿ. ಇದು ನಮ್ಮ ಯೂಟ್ಯೂಬ್ ಚಾನಲ್ದು ಬರೀ ವಾಟ್ಸಪ್ ಸಂಖ್ಯೆ ಅಷ್ಟೇ. ನಿಮ್ಮ ಗಾಡಿ ಸೇಲ್ಗಿದ್ರೆ ಮಾತ್ರ ವಾಟ್ಸಪ್ಪಲ್ಲಿ ಈ ನಂಬರಿಗೆ ಫೋಟೋಸ್ ಕಳಿಸಿ ಸಾಕು, ನಾವೇ ಕಾಲ್ ಮಾಡ್ತೀವಿ. ನಿಮಗೆ ಗಾಡಿಯವ್ರದ್ದು ಕಾಂಟ್ಯಾಕ್ಟ್ ನಂಬರ್ ವೀಡಿಯೋ ಕೆಳಗಡೆ ಟೈಟಲಲ್ಲಿ ಹಾಕಿರ್ತೀವಿ, ಅವ್ರಿಗೆ ಮಾಡ್ಕೊಳ್ಳಿ. ಗಾಡಿ ಸೇಲ್ ಆದಮೇಲೆ ನಂಬರ್ ತೆಗಿತೀವಿ, ಸೇಲ್ ಆದ್ಮೇಲೆ ಸೇಲ್ ಆಗಿದೆ ಅಂತೇಳಿ ನಂಬರ್ ತೆಗಿತೀವಿ. ಕಾಂಟ್ಯಾಕ್ಟ್ ನಂಬರ್ ಇದ್ದರೆ ಮಾತ್ರ ಕಾಲ್ ಮಾಡ್ಕೊಳ್ಳಿ.